ಉತ್ತಮ ಪ್ರಾಂಶುಪಾಲ ರಾಜ್ಯಮಟ್ಟದ ಪ್ರಶಸ್ತಿ ತಡೆಹಿಡಿದ ಸರ್ಕಾರದ ವಿರುದ್ಧ ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಷ್ಟ್ರ, ರಾಜ್ಯ, ಜಿಲ್ಲೆ, ತಾಲೂಕು ಮಟ್ಟದಲ್ಲಿ ಶಿಕ್ಷಕರ ಆಯ್ಕೆ ಮಾಡಲಾಗುತ್ತೆ. ಉಡುಪಿ ಜಿಲ್ಲೆ ಕುಂದಾಪುರದ ರಾಮಕೃಷ್ಣ ಅವರು ರಾಜ್ಯ ಪ್ರಶಸ್ತಿ ಆಯ್ಕೆಯಾಗಿದ್ದರು. ರಾಜ್ಯ ಸರ್ಕಾರ ಶಿಕ್ಷಣ ಇಲಾಖೆಯ ಪ್ರಶಸ್ತಿ ಸಮಿತಿಯಿಂದ ಆಯ್ಕೆ ಮಾಡಲಾಗಿತ್ತು. ಅರ್ಹತೆ, ಸಾಧನೆ, ಕೆಲಸ ಕಾರ್ಯದ ಅನುಗುಣವಾಗಿ ರಾಮಕೃಷ್ಣ ಅವರು ಆಯ್ಕೆಯಾಗಿದ್ದರು. ಪ್ರಾಂಶುಪಾಲರ ಸಾಧನೆಗೆ ಅರ್ಹವಾಗಿ ಪ್ರಶಸ್ತಿ ಸಿಗಬೇಕಿತ್ತು. ಹಿಜಾಬ್ ಸಂದರ್ಭದಲ್ಲಿ ಪ್ರಾಂಶುಪಾಲರು ಯಾವುದೇ ರಾಜಕೀಯ ಮಾಡಿರಲಿಲ್ಲ. ಪ್ರಾಂಶುಪಾಲರಾಗಿ ತಮ್ಮ ಕರ್ತವ್ಯವನ್ನು ನಿರ್ವಹಣೆ ಮಾಡಿದ್ರು. ಸರ್ಕಾರದ ನಿಯಮದಂತೆ ತರಗತಿ ನಡೆಯಬೇಕು. ಎಲ್ಲಾ ವಿದ್ಯಾರ್ಥಿಗಳು ಸರಿಸಮಾನವಾಗಿ ಯೂನಿಫಾರ್ಮ್ ಹಾಕಿ ಬರಬೇಕು. ಹಿಜಾಬ್ ಧರಿಸುವುದಕ್ಕೆ ನಿರ್ಬಂಧವನ್ನು ಹಾಕಿದ್ರು. ಇದು ಪ್ರಾಂಶುಪಾಲರ ವೈಯಕ್ತಿಕ ನಿರ್ಧಾರ ಅಲ್ಲ. ಆಯ್ಕೆ ಪಟ್ಟಿ ತಯಾರಾಗಿ ಘೋಷಣೆ ಆದ ನಂತರ ಪ್ರಶಸ್ತಿಯನ್ನು ತಡೆ ಹಿಡಿಯಲಾಗಿದೆ. ಪ್ರಶಸ್ತಿಯನ್ನು ಹಿಂಪಡೆದು ಒಂದು ಸಮುದಾಯದ ಓಲೈಕೆ ನಡೀತಾ ಇದೆ. ಇದು ಉಡುಪಿ ಜಿಲ್ಲೆಗೆ ಶಿಕ್ಷಕ ವೃತ್ತಿಗೆ ಮಾಡಿದ ಅನ್ಯಾಯ ಎಂದು ಯಶ್ಪಾಲ್ ಸುವರ್ಣ ಹೇಳಿದರು.
ಕೆಲಸ ಕಾರ್ಯಗಳಿಗೆ ಅನುಗುಣವಾಗಿ ಆ ಪ್ರಶಸ್ತಿಯನ್ನು ನೀಡಲಾಗಿದೆ. ರಾಮಕೃಷ್ಣ ಅವರು ಆ ಪ್ರಶಸ್ತಿಗೆ ನಿಜವಾಗಲೂ ಅರ್ಹರು, ಯಾಕೆಂದರೆ ಅವರ ಸಾಧನೆಗೆ ಅದು ಸಿಕ್ಕಿದ ಗೌರವ. ಅದೇ ಸರ್ಕಾರ ಏನು ಮಾಡಿತು ಅಂತ ಹೇಳಿದರೆ, ಅವರು ಕೇವಲ ಈ ಹಿಂದೆ ಪ್ರಿನ್ಸಿಪಾಲ್ ಸಂದರ್ಭದಲ್ಲಿ ಹಿಜಾಬಿಗೆ ಸಂಬಂಧಪಟ್ಟಂಥ ಸಮಸ್ಯೆ ಆದಾಗ ಅವರು ಯಾವುದೇ ರೀತಿಯ ರಾಜಕೀಯ ಮಾಡಲಿಲ್ಲ. ಒಬ್ಬ ಪ್ರಾಂಶುಪಾಲರಾಗಿ ತನ್ನ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಿದರು. ಯಾಕೆಂದರೆ ಒಂದು ನಿಯಮದಂತೆ ಶಾಲೆ ನಡೀಬೇಕು, ಬರುವಂಥ ವಿದ್ಯಾರ್ಥಿಗಳಿಗೆ ಸರಿಸಮಾನವಾಗಿ ಎಲ್ಲರೂ ಒಂದೇ ರೀತಿಯಲ್ಲಿ ಯೂನಿಫಾರ್ಮ್ ಆಗಬೇಕು ಉದ್ದೇಶದಿಂದ ಅವರು ಹಿಜಾಬ್ ಧರಿಸುವುದಕ್ಕೆ ಸ್ವಲ್ಪ ನಿರ್ಬಂಧವನ್ನು ಹೂಡಿದರು. ಅದು ಕೇವಲ ಅವರ ವೈಯಕ್ತಿಕ ಅಲ್ಲ, ಶಾಲೆಯ ಶಿಸ್ತಿನ. ಆದರೆ ಇವತ್ತು ಸರ್ಕಾರ ಆ ವ್ಯಕ್ತಿಗೆ ಘೋಷಣೆ ಆದ ಆಯ್ಕೆ ಪಟ್ಟಿಯಲ್ಲಿ ಅಂತಿಮವಾದ ನಂತರ, ಘೋಷಣೆಯಾದ ನಂತರ ಅದನ್ನು ಹಿಂಪಡೆದ ಮೂಲಕ ಒಂದು ಸಮುದಾಯಕ್ಕೆ ಓಲೈಕೆ ಮಾಡುವಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಮತ್ತೊಮ್ಮೆ ಇದು ಉಡುಪಿ ಜಿಲ್ಲೆಯ ಜನರಿಗೆ ಮಾಡಿದ ಅವಮಾನ, ಶಿಕ್ಷಕರ ವೃತ್ತಿಗೆ ಮಾಡಿದ ಅನ್ಯಾಯ. ಮತ್ತೊಮ್ಮೆ ಜೇನುಗೂಡು.